ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನವರಾತ್ರಿಯ 9ನೇ ದಿನ. ಇವತ್ತಿನ ಬಣ್ಣ ಬಂದು ಗುಲಾಬಿ ಬಣ್ಣ, ಅಂದರೆ ಪಿಂಕ್ ಕಲರು. ನಾನು ಸಿಂಪಲಾಗಿ ಒಂದು ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಆಗಲೇ ಕೆಲಸನೂ ಎಲ್ಲ ಮುಗ್ದಿತ್ತು. ಎಕ್ಕದ ಗಿಡ ಎಲ್ಲ ತೊಳೆದು ಎಕ್ಕದ ಗಿಡಕ್ಕೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸಿಂಪಲಾಗಿ ಒಂದು ರಂಗೋಲಿನೂ ಹಾಕಿದ್ದೀನಿ. ಸ್ವಲ್ಪ ಬಟ್ಟೆ ಇದ್ದ ಅವನ್ನು ಒಗ್ದಾಕಿ ಬಾಗ್ಲು ಕಸ ಎಲ್ಲ ಗುಡಿಸಿ ಬಾಗ್ಲಿಗೂ ಸಿಂಪಲಾಗಿ ಈ ಥರ ಒಂದು ರಂಗೋಲಿ ಹಾಕಿದ್ದೀನಿ. ತುಳಸಿ ಕಟ್ಟೆನೂ ತೊಳ್ಕೊಂಡು ತುಳಸಿ ಕಟ್ಟೆಗೂ ಅರಿಶಿನ ಕುಂಕುಮ ಇಟ್ಟು ತುಳಸಿ ಕಟ್ಟೆ ಮುಂದೆನೂ ಒಂದು ಚಿಕ್ಕ ರಂಗೋಲಿ ಹಾಕಿದ್ದೀನಿ. ಹೊಸ್ಲುನು ಎಲ್ಲ ಒರೆಸ್ಕೊಂಡು ಹೊಸ್ಲುಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಕಸ ಗುಡಿಸಿ ನೆಲನೂ ಎಲ್ಲ ಒರೆಸ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಒಲೆ ಪೂಜೆ ಮಾಡೋಣ ಅಂತ ಒಲೆನೂ ಎಲ್ಲ ಒರೆಸ್ಕೊಂಡು ಗಂಧ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಹಂಗೆ ನೈವೇದ್ಯಕ್ಕೆ ಹಾಲು ಒಂದು ಸ್ವಲ್ಪ ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ನಾಳೆ ಆಯುಧ ಪೂಜೆ ಹಬ್ಬ ಐತಲ್ಲ, ಒಂದು ಸ್ವಲ್ಪ ರೇಷನ್ ಐಟಮು ಬೇಕಿತ್ತು, ಎಲ್ಲ ಬರ್ದಿಕ್ಕಿದ್ದೀನಿ. ನನ್ನ ಮಗನೂ ಇನ್ನ ಮಲ್ಕೊಂಡಿದ್ರು. ಇನ್ನು ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೆನ್ನೆನೆ ಒಂದು ಸ್ವಲ್ಪ ದೇವ್ರ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೆ. ಇವತ್ತೆಲ್ಲ ಜೋಡಿಸಿ ಗಂಧ ಎಲ್ಲ ಇಟ್ಟು ಹೂವನ್ನು ಇಟ್ಟು ರೆಡಿ ಮಾಡಿದ್ದೀನಿ. ಇವತ್ತಿನ ಬಣ್ಣ ಬಂದು ಪಿಂಕ್ ಕಲರ್ ಆಗಿರೋದ್ರಿಂದ ನನ್ನ ಹತ್ರ ಪಿಂಕ್ ಕಲರ್ ಸೀರೆಗಳು ಒಂದ್ 8-9 ಅವೆ. ಈ ಸೀರೆನ ನಾನು ಮದುವೆ ಆಗಿ 2ನೇ ವರ್ಷದ ನನ್ನ ಬರ್ತಡಿಗೆ ನಮ್ಮ ಮನೆಯವ್ರು ಕೊಡ್ಸಿದ್ದು. ಈ ಸೀರೆನ ಉಟ್ಕೊಂಡು ಜಾಸ್ತಿ ದಿನ ಆಗಿತ್ತು. ಹೆಂಗೂ ಇವತ್ತು ಪಿಂಕ್ ಕಲರ್ ಅಲ್ವಾ ಇರೋದು ಅಂತ ಈ ಸೀರೆನೇ ಹಾಕೊಂಡಿದ್ದೀನಿ. ಪೂಜೆಗೆ ನೈವೇದ್ಯಕ್ಕೆ ಹಾಲೆಲ್ಲ ಕಾಯಿಸಿಟ್ಟು ಹೊಸದಾಗಿ ಒಂದು ಲೋಟ ನೀರು ಹಿಡ್ದಿಟ್ಟೆ. ಏನ್ ಇಟ್ಟಿಲ್ಲ ಅಂದ್ರೂ ಒಂದು ಗ್ಲಾಸ್ ನೀರಾದ್ರೂ ಇಡ್ತೀನಿ ನಮ್ಮ ಮನೆ ದೇವ್ರ ಮನೆಯಲ್ಲಿ. ದೇವ್ರ ನೈವೇದ್ಯಕ್ಕೆ ಅದೇ ಇಡಬೇಕು ಇದೇ ಇಡಬೇಕು ಅಂತ ಏನಿಲ್ಲ, ಒಂದು ಗ್ಲಾಸ್ ನೀರಿಟ್ರು ಭಕ್ತಿಯಿಂದ ದೇವ್ರು ಸ್ವೀಕರಿಸ್ತಾರೆ. ದೇವ್ರ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿ ಇವಾಗ ಪೂಜೆನೂ ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿಯ 9ನೇ ದಿನ ಆಗಿರೋದ್ರಿಂದ ಇವತ್ತು ಪೂಜಿಸೋ ದೇವ್ರು ಬಂದು ಸಿದ್ಧಿದಾತ್ರಿ ದೇವಿ ಅಂತ. ಈ ದೇವಿನ ನವರಾತ್ರಿಯ ಕೊನೆಯ ದಿನ ಪೂಜಿಸೋದು. ನವರಾತ್ರಿಯ 9ನೇ ದಿನ ಪೂಜಿಸೋ ಈ ದೇವಿ ಬಂದು ಎಲ್ಲ 8 ಸಿದ್ಧಿಗಳನ್ನು ಹೊಂದಿರ್ತಾರೆ. ನಾನು ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲಾಗಲೇ ನನ್ನ ಮಗಳು ನನ್ನ ಮಗನೂ ಎದ್ದಾಗಲೇ ಸ್ನಾನ ಮಾಡ್ಕೊಂಡಿದ್ರು. ನಮ್ಮ ಮನೆಯವರು ನಿನ್ನೆ ನೈಟ್ ಬಂದಿದ್ರು, ಅವರು ಸ್ನಾನ ಮಾಡ್ಕೊಂಡಾಗಲೇ ರೆಡಿ ಆಗಿದ್ರು. ಇನ್ನು ನಂದು ಪೂಜೆ ಮಾಡಿ ಧೂಪ ಎಲ್ಲ ಬೆಳಗಿದ್ದಾಯ್ತು. ಇವತ್ತಿನ ಪೂಜೆನೂ ಒಂದು 7 ಗಂಟೆ 7:30 ಅಷ್ಟರಲ್ಲೆಲ್ಲ ಮುಗೀತು. ಇವಾಗ ನಾನು ಪೂಜೆ ಮಾಡಿದ್ದೆಲ್ಲ ಆದಮೇಲೆ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ರಲ್ಲ, ಇವಾಗ ಅವರು ಪೂಜೆ ಮಾಡ್ತಾಯಿದ್ರು. ನನ್ನ ಮಗ ನನ್ನ ಮಗಳೂ ಅವರು ಇಬ್ಬರು ಬಂದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ರು. ಇವರಿಬ್ರು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋ ಅಷ್ಟ್ರಲ್ಲಿ ಆಗಲೇ ಟೈಮ್ 8 ಗಂಟೆ ಆಗಿತ್ತು. ಎಲ್ಲರಿಗೂ ಹಾಲು ಕಾಯಿಸ್ಕೊಡೋಣ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಮ್ಮ ಅಣ್ಣನ ಮಗ ಬಂದ, ಗೇಟ್ ತೆಗಿ ಅಂತ. ಅದಕ್ಕೆ ಗೇಟ್ ತೆಗೆದು ಸುಮ್ಮನೆ ಹಂಗೆ ಒಂದು ವಿಡಿಯೋ ಮಾಡ್ಕೊತ ಇದ್ದೆ. ಇವಾಗ ಹಾಲು ಕಾಯ್ದಿತ್ತು, ಎಲ್ಲರಿಗೂ ಒಂದೊಂದು ಗ್ಲಾಸ್ ಕಾಫಿ ಮಾಡಿಕೊಟ್ಟೆ. ಇವತ್ತು ಅವ್ರ ಮೂವರು ನಮಗೂ ಕಾಫಿನೇ ಬೇಕು ಅಂದರು, ಅದಕ್ಕೆ ಅವ್ರ ಮೂವರ್ಗೂ ಕಾಫಿ ಮಾಡಿಕೊಟ್ಟೆ. ನಮ್ಮ ಅಣ್ಣನ ಮಗ ಲೂಡೋ ಆಡೋದು ತಂದಿದ್ರು. ನನ್ನ ಮಗ ನನ್ನ ಮಗಳು ನಮ್ಮ ಅಣ್ಣನ ಮಗ ಅವರೆಲ್ಲ ಲೂಡೋ ಆಡ್ತಾ ಇದ್ರು. ನಾನು ನಮ್ಮ ಮನೆಯವರು ಕಾಫಿ ಕುಡ್ಕೊಂಡು ಹಂಗೆ ನಾವು ಒಂದು ಆಟ ಲೂಡೋ ಆಡೋಣ ಅಂತ ನಾವು ಲೂಡೋ ಆಡ್ತಾ ಇದ್ವಿ. ಅವ್ರು ಆಟ ಆಡ್ತಿದ್ವಿ ತಿಸ್ಕೊಂಡು ನಾವು ಒಂದು ಆಟ ಲೂಡೋ ಆಡೋದ್ವಿ. ಇನ್ನು ಅವರು ಆಟ ಆಡ್ಕೊಬೇಕಲ್ಲ, ಅದಕ್ಕೆ ನನಗೂ ಕೆಲಸ ಇತ್ತು. ಅವ್ರಿಗೆ ಮತ್ತೆ ಲೂಡೋ ಆಡೋಕೆ ಕೊಟ್ಟು ನಾನು ಇನ್ನು ತಿಂಡಿ ಮಾಡಬೇಕಿತ್ತು, ತಿಂಡಿ ಮಾಡೋಣ ಅಂತ ಬಂದೆ. ಇವತ್ತಿನ ನಮ್ಮ ಮನೆ ಪೂಜೆ ಈ ಥರ ಇತ್ತು. ಇನ್ನು ಇವಾಗ ತಿಂಡಿಗೆ ಏನು ಮಾಡಬೇಕು ಅಂತ ಕೇಳಿದ್ ಉಪ್ಪಿಟ್ಟು ಮಾಡು ಅಂದರು. ಅದಕ್ಕೆ ಸ್ವಲ್ಪ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೀನಿ.
ನಮ್ಮ ಮನೇಲಿ ಉಪ್ಪಿಟ್ಟು ಮಾಡೋದೇ ರೇರು. ನನಗೂ ನನ್ನ ಮಗಂಗಂತೂ ಅವಾಗ್ಲಿಂದಲೂ ಉಪ್ಪಿಟ್ಟು ಇಷ್ಟ ಇಲ್ಲ. ನನ್ನ ಮಗಳು ನಮ್ಮ ಮನೆಯವ್ರು ಇಬ್ರು ತಿಂತಾರೆ. ಉಪ್ಪಿಟ್ಟು ನಾನು ಯಾವಾಗಲೂ ಒಂದೊಂದು ಸರಿ ಅಷ್ಟೇ ಮಾಡೋದು. ಇವತ್ತು ನಮ್ಮ ಸುಬ್ಬಮ್ಮಂದು ಮೊದಲನೇ ವರ್ಷದ ಬರ್ತಡೆ. ನಮ್ಮ ಮನೆಯವರು ನಮ್ಮ ಸುಬ್ಬಿನ ಕರ್ಕೊಂಬಂದಿದ್ರು. ನಮ್ಮ ಸುಬ್ಬಮ್ಮನು ಸ್ನಾನ ಮಾಡ್ಕೊಂಬಂದಿತ್ತು. ನಾನು ನನ್ನ ಮಗಳು ಸುಮ್ಮನೆ ಒಂದು ವೇಲ್ ಹಾಕಿ ಈ ಥರ ಒಡವೆ ಎಲ್ಲ ಹಾಕಿ ರೆಡಿ ಮಾಡಿ ಫೋಟೋ ತೆಗ್ದೆ. ನಮ್ಮ ಸುಬ್ಬಿ ಅಂತೂ ರೆಡಿ ಮಾಡೋವಾಗ ಒಂಚೂರು ಹೊಳ್ದಂಗೆ ಕುತ್ಕೊಂಡು ರೆಡಿ ಮಾಡಿಸ್ಕಂತು. ರೆಡಿ ಆದ್ಮೇಲೆ ಫೋಟೋನೇ ತೆಗೆಸ್ಕೊಂತ ಇರಲಿಲ್ಲ, ಬರೀ ಓಡಾಡೋದೇ ಆಗಿತ್ತು. ಇನ್ನು ಇವಾಗ ಮೊಣಕಾಲಲ್ಲಿ ಓಡಾಡೋದು ಕಲ್ತೈತೆ, ಅದಕ್ಕೆ ಸ್ವಲ್ಪ ಕುತ್ಕೊಂತ ಇರಲಿಲ್ಲ, ಓಡಾಡ್ತಾ ಇತ್ತು. ಮೊದಲನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಸುಬ್ಬಮ್ಮ. ನಮ್ಮ ಸುಬ್ಬಿ ಹೆಸರು ಸನ್ನಿಧಿ ಅಂತ. ನಾನು ಸನ್ನಿಧಿ ಅಂತ ಕೂಗಲ್ಲ, ಸುಬ್ಬಮ್ಮ ಸುಬ್ಬಮ್ಮ ಅಂದ್ ರೂಢಿ ಆಗೈತೆ. ಸುಬ್ಬಿಗೂ ಒಂದ್ ಸ್ವಲ್ಪ ಫೋಟೋಗಳು ತೆಗೆದು ಕರ್ಕೊಂಡೋಗಿ ಮನೆ ಹತ್ರ ಬಿಟ್ಟು ಬಂದೆ. ಇವಾಗ ಒಂದ್ ಸ್ವಲ್ಪ ಬ್ಲೌಸ್ಗಳು ಹೊಲಿಯಕ್ ಕೊಡಕ್ ಹೋಗ್ಬೇಕಿತ್ತು, ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಹಂಗೆ ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ರೇಷನ್ ಐಟಮು ತರಬೇಕು. ಈ ವೈಟ್ ಸೀರೆ ತೆಗ್ದಿಟ್ಟಿದ್ದೀನಿ ಇವಾಗ ಹೊಲ್ಸಕ್ ಕೊಡೋಕೆ. ಇವನ್ನೆಲ್ಲ ತಗೊಂಡೋಗಿ ಹೊಲಿಯಕ್ಕೆ ಕೊಟ್ಟು ಬರಬೇಕು. ಇವಾಗ ಕೊಟ್ರೆ ಮತ್ತೆ ನಾವೇನಕ್ಕಾದ್ರೂ ಊರಿಗೆ ಬರೋ ಅಷ್ಟೊತ್ತಿಗೆ ಅವರು ಹೊಲ್ದಿಟ್ಟಿರ್ತಾರೆ. ಅವ್ರ ಹತ್ರ ಇವಾಗ ಹಬ್ಬದ ಟೈಮ್ ಅಲ್ವಾ, ಸ್ವಲ್ಪ ಜಾಸ್ತಿ ಇರ್ತಾವೆ ಹೊಲಿಯೋವು. ಅಳತೆ ಬ್ಲೌಸು ಮತ್ತೆ ಸೀರೆಗಳು ಎಲ್ಲ ಬ್ಯಾಗ್ ಹಾಕಿ ಇಟ್ಟಿದ್ದೀನಿ, ಇನ್ನು ಹೋಗಿ ಕೊಟ್ಟು ಬರಬೇಕು. ನಾನು ಟೌನಲ್ಲಿ ಕೊಡೋದು, ಮಧುಗಿರಿಯಲ್ಲೇ. ಇವಾಗ ಎಲ್ಲ ತಗೊಂಡು ಹೊರಟ್ವಿ. ನಮ್ಮ ಮನೆಯವರು ಬೀಗ ಹಾಕ್ತಾ ಇದ್ರು. ನನ್ನ ಮಕ್ಕಳಿಬ್ರು ನಮ್ಮ ಸುಬ್ಬಿ ಬರ್ತಡೇ ಇರೋದ್ರಿಂದ ನನ್ನ ತಂಗಿರ ಮನೆ ಹತ್ರಕ್ಕೆ ಹೋದ್ರು. ಅಲ್ಲೇ ಇರ್ತೀವಿ, ನೀವೇ ಹೋಗಿ ಬರ್ರಿ ಅಂದ್ರು. ಇವಾಗ ಟೌನ್ಗೆ ಹೋಗೋಣ ಅಂತ ಹೊರಟ್ವಿ. ಇದು ನೋಡ್ರಿ, ನಮ್ಮ ಮಧುಗಿರಿನೇ ಕಾಯ್ತಾ ಇರೋ ದಂಡಿ ಮಾರಮ್ಮ ಅವ್ರ ದೇವಸ್ಥಾನ. ಇವತ್ತು ಮಂಗಳವಾರ ಆಗಿರೋದ್ರಿಂದ ತೆಗ್ದಿದ್ರು, ಸ್ವಲ್ಪ ಜನನು ಜಾಸ್ತಿ ಇದ್ರು. ಬ್ಲೌಸ್ಗಳೆಲ್ಲ ಹೊಲಿಯಕ್ ಕೊಟ್ಟು ಇವಾಗ ಡೂಮ್ ಲೈಟ್ ಸರ್ಕಲ್ ಕಡೆ ಬಂದ್ವಿ. ಒಂದ್ ಸ್ವಲ್ಪ ರೇಷನ್ನು, ತರಕಾರಿ, ನಾಳೆ ಎಡೆ ಗಿಡಕ್ಕೆ ಒಂದ್ ಸ್ವಲ್ಪ ಹೊಸ ಬಟ್ಟೆ ಅವೆಲ್ಲ ತಾಂಬೇಕಿತ್ತು. ನಾನು ನಮ್ಮ ಮನೆಯವರು ಮತ್ತೆ ನನ್ನ ತಂಗಿ ಮಗ ಬಂದಿದ್ವಿ. ಹಬ್ಬಕ್ಕೆ ಏನೇನ್ ಬೇಕು ಅಂತ ಎಲ್ಲ ಲಿಸ್ಟ್ ಮಾಡ್ಕೊಂಡ್ ಬಂದಿದ್ದೆ. ಇವಾಗ ಏನೇನ್ ಬೇಕೋ ಎಲ್ಲ ತಗೊಂಡಿದ್ದು ಆಯ್ತು. ನಾಳೆ ಪೂಜೆಗೆ ಬೇಕಾಗಿರೋ ರೇಷನ್ ಐಟಮು ಅವನ್ನೆಲ್ಲ ತಂದಿಕ್ಕಿದೀನಿ, ಇನ್ನ ಎತ್ತಿಕೊಂಬೇಕು. ಆಚೆ ಗಿಡಗಳೆಲ್ಲ ಇಟ್ಟಿದ್ನಲ್ಲ, ಅವೆಲ್ಲ ಯಾಕೋ ಈ ನಡುವಿಂದ ಸರಿಯಾಗಿ ಬೆಳೀತಾ ಇರಲಿಲ್ಲ, ಅದಕ್ಕೆ ಒಳಗೆ ತಂದಿಟ್ಟಿದ್ದೀನಿ. ಟೇಬಲ್ ಒರೆಸ್ಕೊಂಡು ವೈಟ್ ಬಟ್ಟೆ ಎಲ್ಲ ಹಾಸಿ ಅದ್ರ ಮೇಲೆ ಅಪ್ಪು ಸರ್ ಫೋಟೋ ಇಕ್ಕಿದ್ದೀನಿ. ಇನ್ನ ಎರಡು ಫೋಟೋ ಅವೆ, ಅವನ್ನ ಇಳಿಸಿಕ್ಬಿಟ್ಟು ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ತಂದಿದ್ದವೆಲ್ಲ ರೇಷನ್ ಐಟಮ್ ಎತ್ತಿಕ್ಕಿ ಸ್ವಲ್ಪ ಮನೆಗೂ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾಳೆ ಹಬ್ಬ ಮಾಡಕ್ಕೆ. ಇವಾಗ ನಮ್ಮ ಸುಬ್ಬಿ ಬರ್ತಡೇ ಇತ್ತಲ್ಲ, ನನ್ನ ತಂಗಿರ್ ಮನೆ ಹತ್ರ ಬಂದೆ. ಇನ್ ಬರ್ತಡೆಗೂ ಅವರು ಅಡುಗೆ ಎಲ್ಲ ಮಾಡ್ತಾ ಇದ್ರು, ನಾನು ಬಂದೆ. ಈಗ ಇವತ್ತಿನ ಅಡುಗೆಗೆ ಸ್ವೀಟ್ ಮಾಡ್ತಾ ಇದ್ರು. ಮೊದಲನೇ ವರ್ಷ ಅಲ್ವಾ, ನಾಳೆ ಹಬ್ಬ ಮಾಡೋವಾಗ ಖಾರ ಮಾಡ್ಬೇಕು ಅಂತ ಇವಾಗ ಸ್ವೀಟ್ ಮಾಡ್ತಾ ಇದ್ರು. ಕ್ಯಾರೆಟ್ ಹಲ್ವಾ ಮತ್ತೆ ಇದ್ಕಿದ್ ಬೇಳೆ ಸಾಂಬಾರು, ಅನ್ನ, ಹಪ್ಪಳ ಎಲ್ಲ ಮಾಡ್ತಿದ್ರು. ನಾನು ನಮ್ಮ ಸುಬ್ಬಿನ ರೆಡಿ ಮಾಡೋಣ ಅಂತ ಬಂದೆ. ಒಂದು ರೆಡ್ ಕಲರ್ ಫ್ರಾಕ್ ಹಾಕಿ ಪೌಡ್ರು ಬೊಟ್ಟು ಅಷ್ಟೇ ಇಟ್ಟು ರೆಡಿ ಮಾಡಿದೆ ನಮ್ಮ ಸುಬ್ಬಿನ. ಅಷ್ಟೊತ್ತಿಗೆ ಅವರು ಕೇಕ್ ಎಲ್ಲ ತಂದಿಟ್ಟು ರೆಡಿ ಮಾಡಿದ್ರು. ಇನ್ನು ನಾಮಕರಣನ ರೀಸೆಂಟ್ ಆಗಿ ಫುಲ್ ಗ್ರ್ಯಾಂಡ್ ಆಗಿ ಮಾಡಿದ್ರು. ಇವಾಗ ಬರ್ತಡೇನ ಒಂದ್ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಾವ್ರೆ. ಇನ್ನು ನಮ್ಮ ಸುಬ್ಬಮ್ಮನು ಕೇಕ್ ಕಟ್ ಮಾಡಕ್ ರೆಡಿಯಾಗಿ ನಿಂತಿತ್ತು. ಅವ್ರ ಅಪ್ಪ ಅಮ್ಮ ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ರು. ಜಾಸ್ತಿ ಜನ ಯಾರನ್ನೂ ಕೂಗಿರ್ಲಿಲ್ಲ, ಸ್ವಲ್ಪ ಫ್ಯಾಮಿಲಿ ಅವ್ರನ್ನ ಅಷ್ಟೇ ಕೂಗಿದ್ದಿದ್ದು. ಊರಿಂದ ನಮ್ಮ ಅಪ್ಪ ನಮ್ಮ ಅಮ್ಮನೂ ಬಂದಿದ್ರು, ಅವ್ರನ್ನೂ ಕೂಗಿದ್ರಲ್ಲ. ನಮ್ಮ ಅಕ್ಕ ನಮ್ಮ ಭಾವ ಅವರು ಎಲ್ಲರೂ ಬಂದಿದ್ರು. ಇವರಿಬ್ರು ನಮ್ಮ ಅಪ್ಪ ಅಮ್ಮ. ಇವಾಗ ನಮ್ಮ ಅಣ್ಣ ಬಂದಿದ್ರು, ಅವರು ನಮ್ಮ ಸುಬ್ಬಮ್ಮಂಗೆ ಒಂದು ಡಾಲ್ ತಂದಿದ್ರು, ಅದನ್ನ ಕೊಡ್ತಾ ಇದ್ರು. ಇಸ್ಕಂತಾನೆ ಇರ್ಲಿಲ್ಲ, ಅದು ಕೇಕು ತಿಂತಿರ್ಲಿಲ್ಲ. ಫಸ್ಟ್ಗೆ ಕಟ್ ಮಾಡಿ ಇಬ್ರು ತಿನ್ನಿಸ್ದಾಗ ತಿಂತ ಅಷ್ಟೇ ಕೇಕು, ಆಮೇಲೆ ತಿನ್ಲೇ ಇಲ್ಲ ಯಾರು ತಿನ್ಸಿದ್ರು. ಇವ್ರು ನಮ್ಮ ಅಕ್ಕ ನಮ್ಮ ಭಾವ. ಇವಾಗ ನಾನು ನಮ್ಮ ಮನೆಯವರು ಕೇಕ್ ತಿನ್ಸಕ್ ಹೋದ್ರು ತಿನ್ಲಿಲ್ಲ. ಒಂದ್ ಸ್ವಲ್ಪ ಮಿಕ್ಸ್ಚರ್ ತಿನ್ಸಿದ್ಕೆ ಒಂದ್ ಸ್ವಲ್ಪ ತಿಂತು. ಇವಾಗ ನನ್ನ ತಮ್ಮ ಕೇಕ್ ತಿನ್ಸ್ತಾ ಇದ್ರು, ಯಾರು ತಿನ್ಸಿರು ತಿಂತಾ ಇರ್ಲಿಲ್ಲ. ಇವಾಗ ಅವ್ರ ಅಕ್ಕೋರು ಬಂದ್ರು ಕೇಕ್ ತಿನ್ಸಕ್ಕೆ, ಆ ಕೇಕ್ನು ತಿಂತಾ ಇರ್ಲಿಲ್ಲ. ಅದೊಂದೆರಡು ಕೈಯಾಗ ಮಿಕ್ಸ್ಚರ್ ಹಿಡ್ಕೊಂಡಿತ್ತು, ಅದೊಂದು ತಿಂತಾ ಇತ್ತು.
ಇನ್ನು ಮಳೆ ಬರೋ ಥರ ಆಗಿತ್ತು. ಬರ್ತಡೇ ಎಲ್ಲ ಆದಮೇಲೆ ಮಳೆನೂ ಬರ್ತಾ ಇತ್ತು. ಇನ್ನು ಮತ್ತೆ ಎಲ್ಲರಿಗೂ ಊಟ ಕೊಡಬೇಕಿತ್ತು. ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಬರ್ತಡೇ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ subscribe ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಸುಬ್ಬಮ್ಮ. Rayara ನಿನ್ಗೆ ಒಳ್ಳೆ ವಿದ್ಯಾ, ಬುದ್ಧಿ, ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.